ಹಿಟ್ಲರಿಂದ ಮಹಾರಾಜರ ಕಾಲದ ಇದ್ದ ಹಾಗೆ ಒಂದು ಪುಷ್ಪ ವಿಮಾನದಲ್ಲಿ ಬರ್ತಾರೆ, ಒಂದು ರಥದಲ್ಲಿ ಕೂತ್ಕೋತಾರೆ, ಅವ್ರ ಮೇಲೆ ಹೂವೆಲ್ಲ ಎರಚ್ತಾರೆ, ಟಾಟಾ ಮಾಡ್ತಾ ಹೋಗ್ತಾ ಇರ್ತಾರೆ. ಜನ ಬೇರೆ ಆ ಕಡೆ ಇರ್ತಾರೆ. ಅಲ್ಲಿಗೆ ತಂದಿದ್ದಾರೆ ಈ ದೇಶ. ಮಕಾರ ಪ್ರೇಮಿ ಮಹಾಪ್ರಭು, ಅವನ ಹೆಸರಿನಲ್ಲಿ ಮಾ ಇರೋದ್ರಿಂದ ಅವನಿಗೆ ಮಟನ್ನು, ಮುಸ್ಲಿಮು, ಮಸ್ಜಿದ್ದು, ಮಂದಿರು ಇದು ಬಿಟ್ಟರೆ ಬೇರೆ ಗೊತ್ತಿಲ್ಲ. ಕೊನೆಗೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ, ಭಾರತ ದೇಶದ ಪ್ರತಿನಿಧಿಗಳಲ್ಲ. ಅವರಿಗೆ ಬೇಕಾಗಿರೋದು ಅವರನ್ನು ಹೊಗಳುವ ಹೊಗಳು ಭಟ್ಟರು, ವಿದೂಷಕರು ಅಷ್ಟೇ. ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ 10 ವರ್ಷದ ನಾನು ಇದೆಲ್ಲ ಸಾಧಿಸಿದ್ದೀನಿ, ಇನ್ನು ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳಬೇಕೆ ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ. ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರುವ ಸುಗಂಧ ನಮಗೆ ಬರುತ್ತೆ. ಈ ಮನುಷ್ಯ ಬಾಯಿ ಬಿಟ್ಟರೆ ದುರ್ಗಂಧ ಬರುತ್ತೆ. ಈ ಬಾರ್ 400 ಪಾರ್ ಯಾರು ಕೊಡ್ಬೇಕು? 400 ಪಾರ್ ನಾವು ಕೊಡ್ಬೇಕು. ಕೊಡಕ್ ಮುಂಚೆ ನೀನೇನಪ್ಪ ಅಕ್ಕಿ ಬಾರ್ 400 ಪಾರ್ ಏನಾಗಲ್ಲ. ತಮಿಳ್ನಾಡಿನಲ್ಲಿ 0 ಬಂದಾಯ್ತು, 400 1 0, kerala ದಲ್ಲಿ 1 0, 2 0, 4 ಉಳ್ಕೊಂಡು ಓಡಾಡ್ಬೇಕಷ್ಟೇ ನೀನು. ದೇಶದ ತ್ರಿವರ್ಣ ಧ್ವಜವನ್ನ ಎತ್ಕೊಂಡು ಒಲಿಂಪಿಕ್ಸ್ ಪಡೆದ ಹೆಣ್ಣು ಮಕ್ಕಳು ಬಂದ್ರೆ ಸೆಲ್ಫಿ ತಗೊಳಕ್ಕಾಗತ್ತೆ. ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ MP ಲೈಂಗಿಕ ಕಿರುಕುಳ ಕೊಡ್ತಿದ್ದಾನೆ ಅಂತ ರೋಡ್ನಲ್ಲಿ ನಿಂತ್ಕೊಂಡು ಹೋಗಿ ಮಾತಾಡ್ಸಕ್ಕಾಗಲ್ಲ ನಿನಗೆ. ವರ್ಷಕ್ಕೆ 2000 ಕೋಟಿ ಜಾಬ್ ಅಂತ ಹೇಳಿದೆಯಲ್ಲೋ, ಆಮೇಲೆ ಏನ್ ಹೇಳ್ತೀಯಾ? ಪಕೋಡ ಮಾರೋಗ್ತೀಯಾ? ನೀನ್ ಚಾಯ್ ವಾಲ ಟೀ ಮಾಡ್ತೀಯಾ? ನಿನ್ನಂಗಿಲ್ಲ ಪಕೋಡ ಮಾರಕ ಹುಟ್ಟಿದೀವಿ ನಾವು ಈ ದೇಶದಲ್ಲಿ. ಒಂದು ಊರಿನಲ್ಲಿ ಹೆಣ್ಮಕ್ಳು ಹಾದಿ ತಪ್ಪಿದಾರೆ ಅಂದ್ರೆ ಅರ್ಥ ಏನಾದ್ರು ಗೊತ್ತಾ ಹೆಣ್ಣಿಗೆ? ಸರಿ, ನಮ್ಮ ಅವ್ರು ಹಾದಿ ತಪ್ಪಿದ್ದಾರೆ, ನಿಮ್ಮ ಮನೆ ಮಗ ದಾರಿ ತಪ್ಪಿದಾನಲ್ಲ, ಅವನು ಕರ್ಕೊಂಬ ಇಲ್ಲಿ ಅಂತ ಹೇಳೋದು. ಈ ದೇಶದ ಬದಲಾವಣೆ ಯಾವ ರಾಜಕೀಯ ಪಕ್ಷದಿಂದನೋ ಯಾವ ದೊಡ್ಡ ನಾಯಕನಿಂದನೋ ಆಗಲ್ಲ. ಬದಲಾವಣೆ ಆಗಬೇಕಾದ್ರೆ ನಮ್ಮಿಂದ ಮಾತ್ರ ಆಗುತ್ತೆ. ಒಂದು ದೇಶದಲ್ಲಿ, ಒಂದು ರಾಜ್ಯದಲ್ಲಿ ಜನಕ್ಕೆ ಮೂರೊತ್ತು ಊಟಕ್ಕೆ ಕಷ್ಟ ಅನ್ನೋ ಕಷ್ಟಕ್ಕೆ ಕರ್ಕೊಂಡು ಬಂದು ಒಂದೊತ್ತು ಊಟ ಸಿಗಲ್ಲ ಅನ್ನೋ ಪರಿಸ್ಥಿತಿಗೆ ತಗೊಂಡು ಬಂದು ಒಂದು ಗುಟಕ್ಕೆ ನೀರು ಸಿಕ್ಕರೆ ನೀನೇ ದೇವರು ಅನ್ನೋ ಸ್ಥಿತಿ ತರ್ತಾರೆ. ನಾನು ತಮ್ಮನ್ ತಾವು ಮಾರ್ಕೊಳ್ಳೋದು ನೋಡಿದ್ದೆ, ಆದರೆ ದೇಶ ಮಾರೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇವತ್ತು. ಮಾಧ್ಯಮ ಮತ್ತು ನಾವು ನೋಡಿ, ಮಾಧ್ಯಮಗಳಾಗಲಿ ಅಥವಾ ನಾವು ಪ್ರಜೆಗಳಾಗಲಿ, ನಾವು ಯಾವ ಪಕ್ಷದವರು ಅಲ್ಲ. ಅದಕ್ಕೆ ನಾನು ಯಾವ ಪಕ್ಷದವನು ಅಲ್ಲ. ನಾವು ಜನ, ದೇಶ ಅಂದರೆ ಜನ ಮತ್ತು ಮಾಧ್ಯಮಗಳು. ನಾವು ನಿರಂತರ ವಿರೋಧ ಪಕ್ಷ ಅಲ್ವೇ? ಹಾಗಿದ್ದಾಗ ಮಾತ್ರ ದೇಶ ಚೆನ್ನಾಗಿರೋದು. ಪಕ್ಷದವರೇನಿದೆ, ದೇಶದಲ್ಲಿ ಒಂದು ನೂರಾರು ಪಕ್ಷಗಳಿರ್ತವೆ, ಅದಕ್ಕೆ ಕಾರ್ಯಕರ್ತರು ಇರ್ತಾರೆ. 5 ವರ್ಷಕ್ಕೊಂದ್ಸಲ ಬಂದು ಹೋಗೋರು, ಅಂದರೆ ನಾವೇ ಹತ್ಸಿ ಇಳಿಸೋರು. ಅವರು 5 years once, ನಾವು ಪರ್ಮನೆಂಟ್. ನಾವೆಲ್ಲವೇ ಪರ್ಮನೆಂಟು.
ಆದರೆ ಈ ದೇಶ ಯಾಕೆ ಆಗಿದೆ? ಇವತ್ತು ಮಹಾಪ್ರಭುಗಳು ಓಡಾಡ್ತಾ ಇದ್ದಾರೆ ದೇಶದಲ್ಲಿ. ನೋಡಿ, ಮೊದಲು ನಾವು ಈ ವ್ಯವಸ್ಥೆಗೆ ನಾವು ಪಡುತ್ತಿರುವ ಕಷ್ಟಕ್ಕೆ ಯಾರು ಕಾರಣ ಅಂತ ಯೋಚನೆ ಮಾಡಿದ್ರೆ ಮೊದಲು ನಾವೇ ಕಾರಣ. ಅದಕ್ಕೆ ನಾನು ಊರೂರು ಸುತ್ತಾ ಇರೋದು. kerala ಹೋದೆ, ತಮಿಳುನಾಡು ಹೋದೆ, karnataka ಆಯಿತು. ಸಾಹೇಬ್ ಇವತ್ತು ಹೊರಟರು, ನಾಳೆ ದಾವಣಗೆರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಆಂಧ್ರ ಪ್ರದೇಶಕ್ಕೆ, ತೆಲಂಗಾಣಗೆ, ಆಮೇಲೆ ಕೋಲ್ಕತ್ತಾ, ಆಮೇಲೆ ಡೆಲ್ಲಿ. ಈ ಮಹಾಪ್ರಭು ಎಲ್ಲೋದ್ರೂ ಅಟ್ಟಿಸ್ಕೊಂಡು ಹೋಗ್ತೀನಿ ನಾನು. ಅವರು ಒಂದು ಭಾಷೆ, ಒಂದು ಧರ್ಮ, ಒಂದು ಜಾತಿ ಅಂತಾರಲ್ಲ, ಅವ್ರು ಒಂದೇ ಭಾಷೆಯಲ್ಲಿ ಮಾತಾಡ್ತಾ ಇರ್ತಾರೆ. ನನಗೆ ಗೊತ್ತಿಲ್ಲ, 7 ಭಾಷೆಯಲ್ಲಿ ಮಾತಾಡ್ತಾ ಇರ್ತೀನಿ ನಾನು. ನೋಡಿ, ಸಂವಿಧಾನ ನಮಗೆ ಸಿಕ್ಕಿರೋದು ನಮ್ಮ ದುಡ್ಡು, ನಮ್ಮ ಕಾಸು, ನಮ್ಮ ದೇಶ. ನಮಗೆ ಪ್ರತಿನಿಧಿಗಳು ಬೇಕು. ನಮ್ಗೆ ನಮ್ಮ ನಮ್ಮ ಕೆಲಸ ಇದೆ, ನಮ್ಮ ದುಡ್ಡನ್ನು ಸ್ವಲ್ಪ ನೋಡ್ಕೊಂಡು ದೇಶ ನಡೆಸ್ರಪ್ಪ ಅಂತ ನಾವು ಗೆಲ್ಲಿಸ್ತೀವಿ. ಆದರೆ ನೋಡಿ, ರಾಜಕಾರಣದ ಪರಿಭಾಷೆ ಹೇಗೆ ಬದಲಾಗಿದೆ ಅಂದರೆ, ಗೆದ್ದು ಪಕ್ಷದವರೆಲ್ಲ ನಮ್ಮ ಆಳ್ವಿಕೆಯಲ್ಲಿ ಅಂತಾರೆ. ನೀನು ಯಾವ ದೊಣ್ಣೆ ನಾಯಕನೇ ಆಳಕ್ಕೆ ನಿಮ್ಮ ಮನೆಯಿಂದ ನಾವು ಸೊತ್ತು ತಗೊಂಡ್ಬಂದಿದ್ದೀರಾ, ನಮ್ಮ ಆಡಳಿತದಲ್ಲಿ ಅಂತ ಹೇಳಿ, ಜಬ್ ಹಮ್ ಗವರ್ನ್ ಕರ್ತೆ ಥೇ ಅಂತಾನೆ ಹೇಳ್ಬೇಕು. ಅದನ್ನು ನಾವು ಬಿಟ್ಬಿಟ್ಟಿದ್ದೀವಿ. ಸೊ ಈಗ ಈ ಮಹಾಪ್ರಭುಗಳು ಆಳ್ವಿಕೆ ನಡೆಸ್ತಾ ಇದ್ದಾರೆ, ಓಡಾಡ್ತಿದ್ದಾರೆ ಮಹಾಪ್ರಭುಗಳು. ಬರೀ ಟಾಟಾ ಮಾಡ್ಕೊಂಡು ಓಡಾಡ್ತಾರೆ. ಅಂದ್ರೆ ಹಿಟ್ಲರಿಂದ ಮಹಾರಾಜರ ಕಾಲದ ಇದ್ದ ಹಾಗೆ ಒಂದು ಪುಷ್ಪ ವಿಮಾನದಲ್ಲಿ ಬರ್ತಾರೆ, ಒಂದು ರಥದಲ್ಲಿ ಕೂತ್ಕೋತಾರೆ, ಅವ್ರ ಮೇಲೆ ಹೂವೆಲ್ಲ ಎರಚ್ತಾರೆ, ಹಿಂಗೆ ಟಾಟಾ ಮಾಡ್ತಾ ಹೋಗ್ತಾ ಇರ್ತಾರೆ. ಜನ ಬೇಲಿ ಆ ಕಡೆ ಇರ್ತಾರೆ. ಅಲ್ಲಿಗೆ ತಂದಿದ್ದಾರೆ ಈ ದೇಶ. ನಾವು ಈ ಚುನಾವಣೆಯಲ್ಲಿ ಈ 10 ವರ್ಷಗಳಿಂದ ನಡೆದದ್ದೇನು ಅಂತ ನೋಡಬೇಕಾದ್ರೆ ನಾವು ಈ ಇಮೇಜನ್ನು ನೋಡಬೇಕು. ಯಾವುದರ ಚುನಾವಣೆ ಇದು? ನಮ್ಮ ದೇಶದ ಪಾರ್ಲಿಮೆಂಟ್ಗೆ ನಡೆಯುವ ಚುನಾವಣೆ. ಆ ಚುನಾವಣೆಯಲ್ಲಿ ಎಷ್ಟು ಜನರನ್ನ ಇಡೀ ಭಾರತ ದೇಶ ಗೆಲ್ಲಿಸುತ್ತೆ? ಒಂದು 500ಕ್ಕೂ ಹೆಚ್ಚು ಪ್ರತಿನಿಧಿಗಳನ್ನ, MP ಗಳನ್ನ ಗೆಲ್ಲಿಸುತ್ತೆ. ಆ ಪ್ರತಿನಿಧಿಗಳು ಯಾಕೆ ನಮಗೆ ನಮ್ಮ ನಮ್ಮ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ, ನಮ್ಮ ನಮ್ಮ ನಿಯೋಜಕ ವರ್ಗದಲ್ಲಿ ನಮ್ಮ ಮಾತನ್ನ, ನಮ್ಮ ಕಷ್ಟವನ್ನ, ನಮ್ಮ ಕನಸುಗಳನ್ನ, ನಮ್ಮ ಆಶಯಗಳನ್ನ ಪ್ರತಿನಿಧಿಸುವ ಒಬ್ಬ ಪ್ರತಿನಿಧಿಯನ್ನು ನಾವು ಕಳಿಸ್ಬೇಕು. ಈ 500 ಜನ ಹೋಗಿ ಪಾರ್ಲಿಮೆಂಟ್ನಲ್ಲಿ ಕೂತ್ಕೊಂಡು ನನ್ನ ನಿಮ್ಮ ಭವಿಷ್ಯದ, ನಮ್ಮ ಮಕ್ಕಳ ಭವಿಷ್ಯದ, ಈ ದೇಶದ ಆರ್ಥಿಕ ಸಮಸ್ಯೆಯ, ರೈತರ ಸಮಸ್ಯೆಗಳ ಬಗ್ಗೆ ರೂಲ್ಸ್ ಮಾಡಬೇಕು. ಆದ್ರೆ ಈ ಮಹಾಪ್ರಭು ಬಂದ ಮೇಲೆ ಏನಾಗಿದೆ? ಮೋದಿಗೋ ಓಟ್ ದೇನೆ, ನನ್ನ ಮುಖ ನೋಡ್ಕೊಂಡು ನೀವು ಯಾರಿಗಾದ್ರೂ ಓಟ್ ಹಾಕಿ. ಅದಕ್ಕೊಂದು ಗುಂಪು ಶುರುವಾಗ್ಬಿಟ್ಟಿದೆ, ಅವನೇ ದೇಶಭಕ್ತ, ಅವನೇ ಇದು ಅಂತ. ಕೊನೆಗೂ ನಾವು ಆರಿಸ್ತಿರೋ ಸಂಸದರು ಯಾರು? ಈಗ ಆರಿಸ್ತಾ ಇರೋ ಸಂಸದರು ಯಾರು? ಮೋದಿ ಅಂದ್ರೆ ಸಾರಿ, ಮಹಾಪ್ರಭುಗಳ ಪರಿವಾರದ ಸಂಸದರುಗಳು ಯಾರ್ಯಾರು? ಮೊದಲನೇ ಪ್ರೈಮ್ ಮಿನಿಸ್ಟರು ಸುಭಾಷ್ ಚಂದ್ರ ಬೋಸ್ ಅಂತೆ. 2014ರ ಮೇಲೇನೆ ಸ್ವತಂತ್ರ ಬಂತಂತೆ ದೇಶಕ್ಕೆ. ಇಂಥ ಒಬ್ಬ ಸಂಸದೆ ಇವರ ದರ್ಬಾರ್ನಲ್ಲಿರ್ಬೇಕು. ಇನ್ನೊಬ್ರು ಇದ್ದಾರೆ ಗ್ವಾಲಿಯರ್ನಲ್ಲೋ ಎಲ್ಲೋ ನಿಂತವರು. ಅವ್ರು ನಾನು ಚಿಕ್ಕ ವಯಸ್ಸಾಗ ರಾಮಾಯಣ ಅಂತ ಒಂದು TV serial ಬರ್ತಿತ್ತು. ಸಂಸದನಾಗುವುದಕ್ಕೆ ಬೇಕಾದ ಒಂದೇ ಒಂದು ಅರ್ಹತೆ ರಾಮನ ವೇಷ ಹಾಕಿದ್ದ. ಆ ಮನುಷ್ಯನ ಹತ್ರ ಹೋಗಿ, ಏನಪ್ಪ ಫಸ್ಟ್ ಟೈಮ್ ನೀನು election ನಿಂತ್ಕೊಂಡಿದ್ಯಾ, ಸಂಸದನಾಗಿ ಏನ್ ಮಾಡ್ತೀಯ ಅಂದ್ರೆ, ಈಗಷ್ಟೇ ತಾನೇ ಬಂದಿದ್ದೀನಿ, ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅಂತ.
ಹೋದ ವರ್ಷ ಒಬ್ಬನ ಆರಿಸಿದ್ರಿ, ಅವ್ನು ಬರೀ IPL ನಲ್ಲೇ ಇದ್ದ ಅಲ್ವೇ? ಇವ್ರಿಗೆ ಯಾವಾಗ ನಮ್ಮ ದೇಶದ ಸಮಸ್ಯೆ ತೀರಿಸೋರು? ಇನ್ನೊಬ್ರು ಹೇಮಾ ಮಾಲಿನಿ ಅಂತ ಒಬ್ಬ ನಟಿ, ಅವರ ನಿಯೋಜಕ ವರ್ಗದಲ್ಲಿ ಕೋತಿ ಕಾಟ ಜಾಸ್ತಿ ಆದರೆ ಅದಕ್ಕೆ ಪರಿಹಾರ ಏನು ಗೊತ್ತಾ ಹೇಳಿದ್ರು, ಕಾಡಿನಲ್ಲಿ ಹಣ್ಣಿನ ಮರಗಳನ್ನ ಬೆಳೆಸ್ಬೇಕಂತೆ. ಅದು ಯಾವಾಗ ನೆಡಬೇಕು, ಅದಕ್ಕೆ ಯಾರು ನೀರು ಹಾಕ್ಬೇಕು, ಅದು ಯಾವಾಗ ಬೆಳಿಬೇಕು, ಎಷ್ಟು ವರ್ಷ ಆದ್ಮೇಲೆ ಹಣ್ಣು ಕೊಡ್ಬೇಕು, ಅದರಿಂದ ಈ ಕೋತಿಗಳನ್ನ ಇಟ್ಕೊಂಡು ನಾವೇನು ಮಾಡೋದು, ನಿನ್ನಂಥ ಕೋತಿನ ಇಟ್ಕೊಂಡು ನಾವೇನು ಮಾಡೋದು? karnataka ದ ಈ election ಬಹಳ ಮುಖ್ಯ ಆದರೆ ಹೋದ ವರ್ಷ ನಾವು ಒಂದು 27 ಜನರನ್ನು ಕಳಿಸಿದ್ವಿ ಇಲ್ಲಿಂದ, 27 ಪ್ರತಿನಿಧಿಗಳನ್ನ ಒಂದು ರಾಜ್ಯದಿಂದ. ಅದಲ್ಲದೆ ರಾಜ್ಯಸಭೆಯಿಂದ ಹೋದ ಇಬ್ಬರಲ್ಲಿ ಒಬ್ಬರು ಫೈನಾನ್ಸ್ ಮಿನಿಸ್ಟರ್. ಎಂಥ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ, ಈರುಳ್ಳಿ ಬೆಲೆ ಜಾಸ್ತಿ ಆಯ್ತು ಅಂದ್ರೆ ನಾನು ಈರುಳ್ಳಿ ತಿನ್ನಲ್ಲ ಅಂದ್ರು. ಈ 27 ಜನ ಏನ್ ಮಾಡಿದ್ರು ಈ 5 ವರ್ಷಗಳ ಕಾಲ ನಮ್ಮ ದೇಶದಲ್ಲಿ? karnataka ಕ್ಕೆ ಏನ್ ಮಾಡಿದ್ರು, ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡಿದ್ರು, ಡೆಲ್ಲಿ ಕುಂತ್ಕೊಂಡು ಏನ್ ಮಾಡಿದ್ರು ಇವರು? ಒಂದೇ ಒಂದು ಕೆಲಸ ಮಾಡಿಲ್ಲ, ಒಂದು ನಿಯೋಜಕ ವರ್ಗಕ್ಕೆ ಬರಲಿಲ್ಲ. ಅವರು ಮಾಡಿದ್ದಿಷ್ಟೇ, ಮಹಾಪ್ರಭುಗಳು karnataka ಕ್ಕೆ ಬಂದಾಗೆಲ್ಲ ಮೈಸೂರಿನವನು ರೋಡ್ ಹಾಕ್ತಾನೆ. ಅಂದ್ರೆ ಮಹಾಪ್ರಭುಗಳು ಬಂದ್ರೆ ರೋಡ್ ಹಾಕ್ತಾರೆ, ನಮಗೆ ಕೊಡ್ಬೇಕಲ್ಲ ರೋಡು, ನಮಗೆ ಹಾಕಲ್ಲ ರೋಡು. ಬೆಂಗಳೂರಿಗೆ ಬಂದ್ರೆ ಅವರ ರಥಕ್ಕೆ, ಅವರ ಹೂ ಹಾಕೋದಕ್ಕೆ ಕಲ್ಯಾಣ ಮಂಟಪ ಬುಕ್ ಮಾಡ್ಕೊಂಡು ಹೂ ಕಲೆಕ್ಟ್ ಮಾಡ್ತಾರೆ. ಕೊನೆಗೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ, ಭಾರತ ದೇಶದ ಪ್ರತಿನಿಧಿಗಳಲ್ಲ. ಅವರಿಗೆ ಬೇಕಾಗಿರೋದು ಅವರನ್ನು ಹೊಗಳುವ ಹೊಗಳು ಭಟ್ಟರು, ವಿದೂಷಕರು ಅಷ್ಟೇ. ಈ ಸಲ ಯೋಚನೆ ಮಾಡಬೇಕು ಬೇಡವೋ ನಾವು? ಈ ಸಲ ಯೋಚನೆ ಮಾಡಿ ಇವತ್ತಿನ election ಯಾವುದ್ರ ಮೇಲೆ ಆಗಬೇಕು? ಮಹಾಪ್ರಭು ಓಡಾಡ್ತಾ ಇದ್ದಾರೆ, ಔರಂಗಜೇಬು, ಟಿಪ್ಪು ಸುಲ್ತಾನು, ಒನಕೆ ಓಬವ್ವ ಹಂಗ್ ಮಾತಾಡ್ತಾರೆ ಏನ್ರಿ ಮಹಾಪ್ರಭು ಬಂದು? 10 ವರ್ಷ ಏನಪ್ಪ ಕಿಸ್ದಿದೀಯಾ ನೀವು ಅಂತ ಕೇಳಬೇಕು ನಾವು. ನಿಮ್ಮ SMSಗಳು ಏನು ಹೇಳ್ತಿದ್ದಾರೆ, ನಾವು ಕಾರ್ಯಕರ್ತರು ನಮ್ಮ ಜನರ ಹತ್ರ ಕೇಳಬೇಕಾಗಿರೋ ಪ್ರಶ್ನೆಗಳನ್ನು ಈ ಚುನಾವಣೆಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆಗಳೇನು? 10 ವರ್ಷದ ಆಳ್ವಿಕೆಯ ನಂತರ ನಾವು ಆಳುವ ಸರ್ಕಾರವನ್ನೇ ಪ್ರಶ್ನೆ ಮಾಡೋದು. 10 ವರ್ಷ ಆದ್ಮೇಲೆ ಏನು ಮಾಡಬೇಕು? ವಿರೋಧ ಪಕ್ಷ ಒಂದು ಪ್ರಣಾಳಿಕೆ, ಮ್ಯಾನಿಫೆಸ್ಟೋ ಕೊಡುತ್ತೆ. ಅವಾಗ ಈ ಮಹಾಪ್ರಭು ಏನ್ ಮಾಡಬೇಕು? ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ 10 ವರ್ಷದ ನಾನು ಇದೆಲ್ಲ ಸಾಧಿಸಿದ್ದೀನಿ, ಇನ್ನು ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳಬೇಕೆ ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತಾನೆ. ತಲೆಯಲ್ಲಿ ಎಂಥ ದುರಹಂಕಾರ ನೋಡಿ, ಅಂದ್ರೆ ಎಂಥ ಒಂದು ಅಸಹ್ಯ ನೋಡಿ ತಲೆ ಒಳಗೆ. ಅದ್ರಲ್ಲಿ ಇದೆಯಾ ಮುಸ್ಲಿಂ ಅಂತ? ಒಂದು ರೋಜಾ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರುವ ಸುಗಂಧ ನಮಗೆ ಬರುತ್ತೆ. ಈ ಮನುಷ್ಯ ಬಾಯಿ ಬಿಟ್ಟರೆ ದುರ್ಗಂಧ ಬರುತ್ತೆ. ಇದನ್ನೇ ನಾವು ಪ್ರಶ್ನೆ ಮಾಡಬೇಕು. ಒಬ್ಬ ಪ್ರಧಾನಿ, ಒಬ್ಬ ಮಹಾಪ್ರಭು ಮಾತಾಡೋ ಮಾತುಗಳ ಇವು, ಮಾತಾಡೋ ಮಾತೇನ್ರಿ ಇದು? ಎಂಥ ಅಹಂಕಾರ ನೋಡಿ. ಅಕ್ಕಿ ಬಾರ್ 400 ಪಾರ್. ಯಾರು ಕೊಡ್ಬೇಕು 400 ಪಾರ್? ನಾವು ಕೊಡ್ಬೇಕು. ಕೊಡಕ್ ಮುಂಚೆ ನೀನೇನಪ್ಪ ಅಕ್ಕಿ ಬಾರ್ 400 ಪಾರ್ ಏನಾಗಲ್ಲ. ತಮಿಳ್ನಾಡಿನಲ್ಲಿ 0 ಬಂದಾಯ್ತು, 400 1 0, kerala ದಲ್ಲಿ 1 0, 2 0, ನೀನು 4 ಉಳ್ಕೊಂಡು ಓಡಾಡ್ಬೇಕಷ್ಟೇ ನೀನು.
ಅಲ್ವೇ? ಅಲ್ಲ, ಏನದು ಅಹಂಕಾರ? ಸರಿನಪ್ಪ, ಅಕ್ಕಿ ಬಾರ್ 400 ಪಾರ್ ಅಂತ ನಿನ್ಗೆ ಅಷ್ಟು ನಂಬಿಕೆ ಇದ್ರೆ 56 ಇಂಚಿನ ದೊಡ್ಡ ಮಹಾಪ್ರಭು ನೀನು, ನಿಜವಾಗ್ಲೂ ನಿನ್ನ ಪಕ್ಷ ನೀನು 10 ವರ್ಷ ಮಾಡಿರೋ ಕೆಲಸಕ್ಕೆ ನಿನಗೆ ಓಟ್ ಹಾಕಿ ಬರುತ್ತೆ ಅಂತ ನಂಬಿಕೆ ಇದ್ರೆ ಯಾಕೆ ಕಳ್ಳರನ್ನ ದರೋಡೆಕೋರ್ನ ನಿನ್ನ ಪಾರ್ಟಿ ಒಳಗೆ ಸೇರಿಸ್ಕೊಳ್ತಾ ಇದೆಯಾ? ಭ್ರಷ್ಟಾಚಾರ ತೆಗಿತೀನಿ ಅಂತ ಹೇಳಿದ ಮಹಾಪ್ರಭು ತಾನೇ ನೀನು. ಎಲ್ಲ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಹಾಕ್ತೀನಿ ಅಂದೆ. ನೋಡಿದ್ರೆ ಎಲ್ಲಾ ಭ್ರಷ್ಟಾಚಾರಿಗಳು ನಿಮ್ಮ ಪಾರ್ಟಿ ಸೇರ್ಕೊಳ್ತಾರೆ. ನಿನ್ನ ಪಾರ್ಟಿ ಏನು ಜೈಲೇ? ಜೈಲೇನಪ್ಪ ನಿನ್ನ ಪಾರ್ಟಿ? ಕೇಳಬೇಕು ಈ ಪ್ರಶ್ನೆನ. ನೀನು ನಿಜವಾಗ್ಲೂ ಕೆಲಸ ಮಾಡಿದೀಯಾ? ಅಜಿತ್ ಪವಾರ್ ಅಂತೆ ಕೋಟ್ಯಾಂತರ ರೂಪಾಯಿ ದ್ರೋಹ ಮಾಡಿದಾನಂತೆ, ಮೋಸ ಮಾಡಿದಾನಂತೆ, ಉಸ್ಕೋ ಮೇ ಭ್ರಷ್ಟಾಚಾರಿ ಹೇ ಅಂತ ಅಷ್ಟು ಕಿರಿಚಿದೆ. election ಮುಂಚೆ ನಿನ್ನ ಪಾರ್ಟಿಗೆ ಸೇರ್ಕೊಂಡೆ. ಸೇರ್ಕೊಂಡ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮಾ ಕ್ಲೀನ್ ಆಗ್ಬಿಟ್ಟು ನಾವು ಕ್ಲೀನ್ ಆಗ್ಬಿಟ್ಟು ನಿನ್ನ ಸ್ವಾಮಿ ಅವನು. ನಾರಿ ಶಕ್ತಿ, ಬೇಟಿ ಪಡಾವ್ ಬೇಟಿ ಬಚಾವ್, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ. ದೇಶದ ತ್ರಿವರ್ಣ ಧ್ವಜವನ್ನ ಎತ್ಕೊಂಡು ಒಲಿಂಪಿಕ್ಸ್ ಪಡೆದ ಹೆಣ್ಣು ಮಕ್ಕಳು ಬಂದ್ರೆ ಸೆಲ್ಫಿ ತಗೊಳಕ್ಕಾಗತ್ತೆ. ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ MP ಲೈಂಗಿಕ ಕಿರುಕುಳ ಕೊಡ್ತಿದ್ದಾನೆ ಅಂತ ರೋಡ್ನಲ್ಲಿ ನಿಂತ್ಕೊಂಡು ಹೋಗಿ ಮಾತಾಡ್ಸಕ್ಕಾಗಲ್ಲ ನಿನಗೆ. ಅವ್ರ ಮೇಲೆ ಪೊಲೀಸ್ ಕೇಸ್ಗಳಾಗ್ತೀಯ. ಅವರು ಕೋರ್ಟ್ಗೆ ಹೋಗಿ ಗೆದ್ದು, ಹೈಕೋರ್ಟ್ನಲ್ಲಿ ಗೆದ್ದು ಆ ಬ್ರಿಜ್ಭೂಷಣ್ನ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ರು ಅವನನ್ನ ನಿನ್ನ ಪಾರ್ಟಿಯಿಂದ ತೆಗಿಯಲ್ಲ. ಯಾಕೆ? ನೀನು ವೋಟ್ ಬ್ಯಾಂಕ್ ಬೇಕು. ಮಣಿಪುರದಂತ ಮಣಿಪುರ ಇವತ್ತು ರಿಪೋರ್ಟ್ ಬಂದಿದೆ, ಆ ಇಬ್ಬರು ಹೆಣ್ಣು ಮಕ್ಕಳ ಬಲಾತ್ಕಾರ ಏನಾಯಿತು, ಅವ್ರು ಆಕ್ಚುಲಿ ತಪ್ಪಿಸ್ಕೊಂಡು ಜೀಪ್ ತನಕ ಬಂದ್ರಂತೆ ಆ ಪೊಲೀಸರ ಹತ್ರ. ಆ ಜಿಪ್ಸಿ ಹತ್ಕೊಂಡ್ರಂತೆ, ಜಿಪ್ಸಿ ಗಾಡಿ ಕೀ ಇಲ್ಲ ಅಂತ ಮತ್ತೆ ಇಳಿಸಿ ಆ ಜನರಿಗೆ ಒಪ್ಪಿಸಿದ್ದಾರೆ ಆ ಪೊಲೀಸರು. ಇಷ್ಟು ದೊಡ್ಡ ಮಹಾಪ್ರಭು, ಇಷ್ಟು ದೊಡ್ಡ ಸೆಕ್ಯೂರಿಟಿ, ಇಷ್ಟು ದೊಡ್ಡ ಇಂಟೆಲಿಜೆನ್ಸು, ನಿನಗೆ ಕ್ಲೌಡ್ ಥಿಯರಿ ಗೊತ್ತು, ಗ್ಯಾಸ್ ಗಟರ್ ಗೊತ್ತು ನಿನಗೆ, ಅಲ್ಲಿ ಏನಾಗ್ತದೆ ನಿನಗೆ ಗೊತ್ತಿಲ್ಲ. ಆ ಹೆಣ್ಣು ಮಕ್ಕಳ ಬಲಾತ್ಕಾರ ಆಗಿ ಒಂದು ತಿಂಗಳ ನಂತರ ನನ್ನಂತಹ ನಿಮ್ಮಂತಹ ಒಬ್ಬ ಪ್ರಜೆ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿದ ಮೇಲೆ ದೇಶಕ್ಕೆ ಗೊತ್ತಾಯ್ತಲ್ಲ ಏನಾಗ್ತಾ ಇದೆ ಅಂತ. ನಾಚಿಕೆ ಆಗ್ತಿಲ್ಲ ನಿನಗೆ? ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ. ಹೌದು, ಒಂದ್ಸಲ ಅನೌನ್ಸ್ ಮಾಡಿಬಿಡು. ಮಣಿಪುರ ಹತ್ತುರಿತಾ ಇದೆ, ಯಾವ್ಯಾವ ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಸ್ಟೇಷನ್ ಮಾಸ್ಟರ್ ಥರ ನಿನ್ ಬಾಲ್ಕ ಎತ್ಕೊಂಡು ಕೂತ್ಕೋತೀಯ? ಸ್ಟೇಷನ್ ಮಾಸ್ಟರ್ ಪ್ರಧಾನಿ ನನ್ನ ಈ ದೇಶದಲ್ಲಿ. What are you I say? Why don't you behave yourself? ರೈತರು ಏನ್ ಕೇಳ್ತಾ ಇದ್ದಾರೆ ಒಬ್ಬ ರೈತರು? ಇವತ್ತು ಈ ದೇಶದ ರೈತರಿಗೆ ಏನ್ ಬೇಕಾಗಿದೆ? ನಿನ್ನ ಸಾಲ ಮನ್ನಕ್ಕಿಂತ ದೊಡ್ಡದಾಗಿ ಘನತೆ ಬೇಕಾಗಿದೆ. ನಾನೊಬ್ಬ ರೈತ, ಆ ರೈತನ ಮಗ ನಾನು ರೈತ ಆಗ್ತೀನಿ ಅಂತ ನಂಬಿಕೆ ಇಲ್ಲ. ಆ ರೈತನ ಹೆಂಡತಿ ಆ ರೈತನ್ನೇ ಬೈತಾಳೆ, ನಾವು ಕೆಲಸ ಮಾಡಿದ್ ಸಾಕ್ರಿ, ಮಗ ಆದ್ರೂ ಚೆನ್ನಾಗಾಗಲಿ ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ. ಆ ರೈತ ಆ ಸಾಲದ ಹೊರ ತಡೆಯೋಕ್ಕಾಗ್ತಾ ಇಲ್ಲ. ಒಂದು ಬೆಳಗ್ಗೆ ಎದ್ದು ಒಂದು ಅವನ ಭೂಮಿಗೆ ಹೋಗಿ ನಿಂತ್ಕೊಂಡು ಹಿಂಗೆ ನೋಡ್ತಿರೋ ದಿಗಂತರ ಮುಂದೆ ನಿಂತ್ಕೊಂಡು ನನಗೆ ಯಾರೂ ಗತಿ ಇಲ್ಲ, ನಾನೊಬ್ಬ ಒಂಟಿ ಅಂದ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋದು, ನಾನು ನೋವು ಅರ್ಥ ಆಗುತ್ತೇನೆ ನಿನಗೆ ಮಹಾಪ್ರಭು? ಹಾಗೆ ಕಷ್ಟಪಟ್ಟು ಓದಿಸಿದ ಮಕ್ಕಳು ಯುವಕರಿಗೆ ಕೆಲಸ ಬೇಕು ಇಲ್ಲ. ಏನಾಗಿದೆ ನೀನು?
ಇದನ್ನ ನೆನಪಿಸ್ಬೇಕು ಜನಕ್ಕೆ. ವರ್ಷಕ್ಕೆ 2000 ಕೋಟಿ ಜಾಬ್ ಅಂತ ಹೇಳಿದೆಯಲ್ಲೋ, ಆಮೇಲೆ ಏನ್ ಹೇಳ್ತೀಯಾ? ಪಕೋಡ ಮಾರೋಗ್ತೀಯಾ? ನೀನ್ ಚಾಯ್ ವಾಲ ಟೀ ಮಾರ್ತೀಯಾ? ನಿನ್ನಂಗಡಿಲ್ಲ ಪಕೋಡ ಮಾರಕ ಹುಟ್ಟಿದೀವಿ ನಾವು ಈ ದೇಶದಲ್ಲಿ. ಮಕ್ಕಳು, ಜನರು ಕಷ್ಟಪಟ್ಟು ದುಡಿದು ಮಕ್ಕಳಿಗೆ ಇಂಜಿನಿಯರಿಂಗು, ಡಾಕ್ಟರಿಂಗು, IT ಕಲಿಸೋದು, IT pakoda, engineering pakoda, medical pakoda ಮಾಡೋದಕ್ಕ? 10,000 ಕೆಲಸಕ್ಕೆ ಇವತ್ತು 50 ಲಕ್ಷ ಜನ ಯಂಗ್ಸ್ಟರ್ಸ್ ಅಪ್ಲೈ ಮಾಡ್ತಾ ಇದ್ದಾರೆ. ಅಂದ್ರೆ ಈ ಸ್ಥಿತಿಗೆ ತಲುಪಿದೀವಿ ಈ ದೇಶ ನಾವು. ಯಾರಿಂದ ತಲುಪಿದೀವಿ? ನಿನ್ನಿಂದ ತಾನೇ. ಇದನ್ನ ಪ್ರಶ್ನೆ ಮಾಡಬಾರ್ದೆ? ಹಾಗೆ ಬಂದ ಯಂಗ್ಸ್ಟರ್ಸ್ ಮೇಲೆ ಲಾಠಿ ಚಾರ್ಜ್ ಮಾಡ್ತೀಯ ನೀನು. ಯಾಕೆ ಅವ್ರು ನಿನ್ನ ಪರಿವಾರ ಅಲ್ವಾ? ಬರೀ ಕಳ್ಳರು, ಕಾಕರರು, ದರೋಡೆಕೋರರು ಮಾತ್ರ ನಾನು ನಿನ್ನ ಪರಿವಾರ, ಅವ್ರು ನಿನ್ನ ಪರಿವಾರ ಅಲ್ಲ. ಮಣಿಪುರ ನಿನ್ನ ಪರಿವಾರ ಅಲ್ಲ, ಯುವಕರು ನಿನ್ನ ಪರಿವಾರ ಅಲ್ಲ. ಇದನ್ನು ಯೋಚನೆ ಮಾಡಬೇಕಾಗಿದೆ ನಾವು. ಮಕಾರ ಪ್ರೇಮಿ ಮಹಾಪ್ರಭು, ಅವನ ಹೆಸರಿನಲ್ಲಿ ಮಾ ಇರೋದ್ರಿಂದ ಅವನಿಗೆ ಮಟನ್ನು, ಮುಸ್ಲಿಮು, ಮಸ್ಜಿದ್ದು, ಮಂದಿರು ಇದು ಬಿಟ್ಟರೆ ಬೇರೆ ಗೊತ್ತಿಲ್ಲ. ಎಷ್ಟು ದ್ವೇಷ ಇರ್ಬೋದು ನಿನ್ನೊಳಗೆ ಅಂದ್ರೆ ನಾವು ಜನಕ್ಕೆ ಹೇಳಬೇಕಾಗಿರೋದು, ಇವನಿಗೆ ಆಡಳಿತ ಗೊತ್ತಿಲ್ಲ, ಆಡಳಿತ ಮಾಡ್ಲಿಕ್ಕೆ ಬಂದವನಲ್ಲ, ಇವನ ಅಜೆಂಡಾ ಬೇರೆ. ಒಂದು ದೇಶ, ಒಂದು ಭಾಷೆ, ಒಂದು ಧರ್ಮ, ಒಬ್ಬ ರಾಜ ಅಂತ ಹೇಳೋ ಈ ಮಹಾಪ್ರಭುವಿಗೆ ಎರಡು ನಾಲಿಗೆ ಅಲ್ವೇ? ಈ ಸಮಸ್ಯೆಗಳನ್ನ ಮಾತಾಡ್ಬೇಕು ನಾವು ಇವತ್ತು. ಇವತ್ತು ರಿಪೋರ್ಟ್ ಬಂದಿದೆ, ಈ ಕೋವಿಶೀಲ್ಡ್ ಎಷ್ಟು ಜನ ಹಾಕೊಂಡಿದ್ದಾರೆ ಇಲ್ಲಿ? ಕೋವಿಶೀಲ್ಡ್ ಅನ್ನೋದು ಕಳಪೆ ಔಷಧಿ. UK ಕೋರ್ಟ್ನಲ್ಲಿ ಆ ಕಂಪನಿಯವರು ಒಪ್ಕೊಂಡಿದ್ದಾರೆ. ಇದರಿಂದ ಬ್ಲಡ್ ಕ್ಲಾಟ್ಗಳು, ಹಾರ್ಟ್ ಅಟ್ಯಾಕ್ಗಳು ಆಗುವಂತ ಪರಿಸ್ಥಿತಿ ಬರ್ತದೆ, we are sorry ಅಂತ ಹೇಳ್ತಾ ಇದ್ದಾರೆ. ಈ ಮಹಾಪ್ರಭು ಕೋವಿಡ್ ಟೈಮ್ನಲ್ಲಿ ಆ ಔಷಧಿ ಕಂಪನಿಗಳ ಜೊತೆ ಎಷ್ಟು ಸಾವಿರ ರೂಪಾಯಿಗಳ ಬಾಂಡ್ ತಗೊಂಡು ಕಳಪೆ ಔಷಧಿಗಳಿಗೆ ಪರ್ಮಿಷನ್ ಕೊಟ್ಟೆ ಕೇಳಬೇಕಾ ಬೇಡವಾ ನಾವು? ಯಾವುದೋ ಒಂದು ಎದುರು ಪಕ್ಷದ, ವಿರೋಧ ಪಕ್ಷದ ಪ್ರಣಾಳಿಕೆ ನೋಡ್ಬಿಟ್ಟು ಮಾಂಗಲ್ಯ ಮಾಡ್ತಿದ್ದಾರೆ ಅಂದ್ರೆ ನಿನ್ನಿಂದ ಎಷ್ಟು ಜನ ಮಾಂಗಲ್ಯ ಕಳ್ಕೊಂಡ್ರು ಕೇಳಬೇಕಾ ಬೇಡವಾ ನಾವು? ಸತ್ಯಪಾಲ್ ಮಾಲಿಕ್ ಇವ್ರ ಜೊತೆ ಇದ್ದ ಒಬ್ಬ ಗವರ್ನರ್ ಹೊರಗಡೆ ಬಂದು ಹೇಳ್ತಾರೆ, ಪುಲ್ವಾಮಾದಲ್ಲಿ ಯೋಧರು ಅವ್ರು ಹೋಗೋ ರಸ್ತೆ ಸ್ವಲ್ಪ ಡೇಂಜರಸ್ ಆಗಿದೆ, ಅವ್ರಿಗೆ ಹೆಲಿಕಾಪ್ಟರ್ ಕಳಿಸ್ರಿ ಅಂದ್ರೆ ಬೇಡ ಸುಮ್ಮನಿರುವಂತೆ ಮಹಾಪ್ರಭು ಹೊರಗಡೆ ಬಂದು ಹೇಳ್ತಾ ಇದ್ದಾರೆ ಅವರು. ನಮ್ಮ ದೇಶದ ಯೋಧರಿಗೆ ಕಳಿಸೋಕೆ ಹೆಲಿಕಾಪ್ಟರ್ ಇಲ್ಲ, ಇವನ ಪಾರ್ಲಿಮೆಂಟ್ ನಲ್ಲಿ ಸೆಂಗೋಲ್ ತಗೊಂಡು ಹೋಗೋ 4 ಮಠಾಧೀಶರಿಗೆ ಕಳ್ಸಕ್ಕೆ ಏರ್ಪೋರ್ಟ್ ಇದೆ, ಹೆಲಿಕಾಪ್ಟರ್ ಇದೆ ಈ ಮನುಷ್ಯನಿಗೆ. ಆ ಪ್ರಜ್ವಲ್ ರೇವಣ್ಣನ ಕೇಸ್ ನಡೀತಾ ಇದೆಯಲ್ಲ, ಏನಪ್ಪ ಮಾಡಿದ್ರೆ 4 ತಿಂಗಳಿಂದ ಈ ದೇಶಕ್ಕೆ ಬಂದು, karnataka ಕ್ಕೆ ಬಂದು ಅಪ್ಪ ಮಗ ಮೊಮ್ಮಗನ ರಾಜಕೀಯ ಪಕ್ಷ, ಕುಟುಂಬ ರಾಜಕಾರಣ ಅಂತ ಬಾಯಿಗೆ ಬಂದಂಗೆ ಯಾಕೆ ಉಗಿದೆಯಾ ಇಲ್ವಾ ನೀನು? ನಮ್ಮ ಮುಂದೆ ಉಗಿದ್ನ ಇಲ್ವಾ ಮಹಾಪ್ರಭು? ಇವ್ರುಗಳು ಕೂಡ ನೀನ್ ಯಾರ ದೊಣ್ಣೆ ನಾಯಕ ಹೇಳಕ್ಕಂತ ಇವರು ಉಗಿದ್ರೋ ಇಲ್ಲ? election ಮುಂಚೆ ತಬ್ಬಿಟ್ಕೊಂಡು ಉಗಿದಿದ್ರೆ ನೆಕ್ಕೊಂಡು ಕೂತಿದ್ರಿ, ನಾಚಿಕೆ ಆಗಲ್ಲ ನಿಮ್ಗೆ? ಉಗಿದವನಿಗೆ ನಾಚಿಕೆ ಇಲ್ಲ, ಉಗಿಸ್ಕೊಂಡವನಿಗೆ ನಾಚಿಕೆ ಇಲ್ಲ, ನೋಡೋರು ನಮಗೆ ನಾಚಿಕೆ ಇದೆ ಸ್ವಾಮಿ, ಒದ್ದೋಡಿಸದೆ ಬಿಡಲ್ಲ ನಿಮ್ಮನ್ನ. ಈಗ ಅವ್ರು ಹೇಳ್ತಿದ್ದಾರೆ ನನಗೂ ಆ ಹುಡುಗನು ಸಂಬಂಧ ಇಲ್ಲ ಅಂತ. ಯಾರಪ್ಪ ಇವ್ನು ನನ್ನ ಮಗ ಇದ್ದಂಗೆ ನೀನೇ ತಾನಪ್ಪ ಹೇಳಿದ್ದು. ಒಂದು ಸರ್ಕಾರ ಹೆಂಗಸರಿಗೆ ಬಿಟ್ಟಿ ಸೌಲಭ್ಯ ಒಂದು ಉಚಿತ ಬಸ್ ಕೊಟ್ರೆ ಈ ಬಿಟ್ಟಿ ತಗೊಂಡು ಹೆಂಗಸರು ಹಾದಿ ತಪ್ಪಿದ್ದಾರೆ ಅಂತಾರೆ ಈ ಹಣ್ಣ. ಒಂದು ಊರಿನಲ್ಲಿ ಹೆಣ್ಮಕ್ಳು ಹಾದಿ ತಪ್ಪಿದ್ದಾರೆ ಅಂದ್ರೆ ಅರ್ಥ ಏನಾದ್ರು ಗೊತ್ತಾ ಹಣ್ಣಂಗೆ? ಸರಿನಪ್ಪ, ಅವ್ರು ಹಾದಿ ತಪ್ಪಿದ್ದಾರೆ, ನಿಮ್ಮ ಮನೆ ಮಗ ದಾರಿ ತಪ್ಪಿದಾನಲ್ಲ ಅವನು ತಗೊಂಬ ಇಲ್ಲಿ ಅಂತ ಹೇಳೋರು. ಹೇಳ್ಬೇಕು ಬೇಕು. ನನ್ನ 303 ಎಂಪಿಗಳು ಒಂದೊಂದು ಹಳ್ಳಿಯನ್ನು ದತ್ತು ತೆಗೆದುಕೊಂಡು ಅದನ್ನ ಮಾಡೆಲ್ village ಮಾಡ್ತೀವಿ. ಒಂದು ತೋರ್ಸಕ್ಕೆ ಹೇಳ್ರಿ ಒಂದು ಜನ್ಮಕ್ಕೆ.
ಈ ಪ್ರಶ್ನೆಗಳನ್ನು ನಾವು ಕೇಳಬೇಕು. ನಾವು ಮೌನವಾಗಿರೋದ್ರಿಂದ ಬರೀ ಹೆದರ್ಕೊಂಡ್ರಾಗಲ್ಲ. ಒಂದು ತಿಳ್ಕೊಳ್ಳಿ ಪ್ರಜೆಗಳೇ, ನಮ್ಮ ಭಯ ಅವರ ಬಲ. ಹೆದರ್ಲಿಲ್ಲ ಅನ್ಕೊಳ್ಳಿ, ಏನು ಕೇಳೋಕ್ಕಾಗಲ್ಲ. ಮಾತಾಡ್ತಾ ಇದ್ದೇನೆ, ಏನೋ ತಿಳ್ಕೊಳಕ್ಕಾಗತ್ತ ನನಗೆ? ಇಡೀ ರೇಡ್ ಮಾಡಿದ್ರು 13.5 ಗಂಟೆ. ಅವನು ಹೋಗ್ಬೇಕಾದ್ರೆ ಹೇಳ್ದ, ನಾನು ಅವನನ್ನು ಕೇಳಿದ್ನ, ಅವನು ನನ್ನ ಕೇಳ್ದ, ಅವ್ನು ಕನ್ಫ್ಯೂಸ್ ಆಗ್ಬಿಟ್ಟು. ಏನಿದೆ ತಗೊಳಯ್ಯ, 2 ನಿಮಿಷ ಲೇಟ್ ಮಾಡ್ತಿದ್ದ ಪ್ರಶ್ನೆ ಕೇಳಕ್ಕೆ, ಯಾಕೆ ಇನ್ನೂ ಬಂದಿಲ್ಲ ಪ್ರಶ್ನೆ ಮೇಲಿಂದ ಅಂದೆ. ನೀವು ಸುಮ್ಮನೆ ರೀ ಅಂತಾನೆ. ಅದು ಯಾರ ಹತ್ರ ಬರ್ತಾ ಇದ್ದೀರಿ? ನನಗೆ ಬೇರೆ ಬಿಸ್ನೆಸ್ ಎಲ್ಲ ಗೊತ್ತಿಲ್ರಿ. ನಾನು ಯಾಕಿದ್ದೀನಿ ಇಲ್ಲಿ? ನನ್ನ ತಂದೆ ತಾಯಿ ಇರ್ಬೋದು, ನಾನು ಓದಿದ ಪುಸ್ತಕಗಳಿರ್ಬೋದು, ನನ್ನನ್ನು ಬೆಳೆಸಿದ ಜನ ಇರೋದು. ನನ್ನ ಪ್ರತಿಭೆಯಿಂದ ನಾನು ಗೆದ್ದಿಲ್ಲ, ನಾನು ದೊಡ್ಡ ಮನುಷ್ಯ ಆಗಿಲ್ಲ, ಜನರು ಪ್ರೀತಿಯಿಂದ ದೊಡ್ಡ ಮನುಷ್ಯ ಆಗಿದ್ದೀನಿ. ಆಗ ಸಮಾಜಕ್ಕೆ ಏನಾದ್ರು ಸಮಸ್ಯೆ ಆದಾಗ ಅವ್ರಿಗೆ ದನಿ ಕೊಡಬೇಕಾಗಿರೋದು ನನ್ನ ಕರ್ತವ್ಯ. ನಾನೇನು ದೊಡ್ಡ ಕೆಲಸ ಮಾಡ್ತಾ ಇಲ್ಲ. ಬೇರೆಯವ್ರು ಮಾಡಲಿಲ್ಲ ಅಂದ್ರೆ ಅವ್ರ ಕರ್ಮ, ಅದು ಅವ್ರ ಮನಸ್ಸಾಕ್ಷಿಗೆ ಬಿಟ್ಟಿದ್ದು. ನಾನು ಮಾಡಲೇಬೇಕು. ಅಧಿಕಾರ ಅನ್ನೋದು, ಕುರ್ಚಿ ಅನ್ನೋದು ಯಾರನ್ನು ಬೇಕಾದ್ರೂ ಮಾಯ ಮಾಡಿಬಿಡುತ್ತೆ. ನಾವು ಅವರನ್ನು ಗೆಲ್ಲಿಸುವುದಷ್ಟೇ ಅಲ್ಲ, ಅವರನ್ನು ಕೆಲಸನೂ ಮಾಡಿಸಬೇಕು ನಾವು. ಯಾಕಂದರೆ ಇದು ನಮ್ಮ ಭಾರತ, ನಮ್ಮ ದೇಶ, ನಮ್ಮ ದುಡ್ಡು, ನಮ್ಮ ಮಕ್ಕಳ ಭವಿಷ್ಯ. ಎಲ್ಲಿಯವರೆಗೆ ಈ ದೇಶದ ಬದಲಾವಣೆ ಯಾವ ರಾಜಕೀಯ ಪಕ್ಷದಿಂದನೋ ಯಾವ ದೊಡ್ಡ ನಾಯಕನಿಂದನೋ ಆಗಲ್ಲ. ಬದಲಾವಣೆ ಆಗಬೇಕಾದ್ರೆ ನಮ್ಮಿಂದ ಮಾತ್ರ ಆಗುತ್ತೆ. ಯಾಕಂದ್ರೆ ಬುದ್ಧು ದುಡ್ಡು ಮಾಡಿಕೊಂಡು ಇದನ್ನು ಮಾಡಿಕೊಂಡು ಓಡ್ತಾರೆ ಹೊರತು ನಮ್ಮನ್ನು ಹಿಂಗೆ ಬಿಡ್ತಾರೆ. ಸೊ ಈ ಸಲ ನೀವು ಈ ಕೆಲಸ ಮಾಡ್ಬೇಕಾದ್ರೆ ಹೇಳ್ತಿದ್ರಲ್ಲ ಡಾಕ್ಟ್ರು, ನಾವು ಹೇಳ್ತಿರೋದು ಬಹಳ ನಿಜ. ಯಾಕಂದ್ರೆ ರಾಜಕಾರಣದಲ್ಲಿ ವಿರೋಧ ಪಕ್ಷಗಳಿಗೆಲ್ಲಲ್ಲ, ಆಳೋ ಪಕ್ಷಗಳು ಸೋಲುತ್ತೆ. ಅದು ಪ್ರಜಾಪ್ರಭುತ್ವ. ಯಾಕೆಂದ್ರೆ ಅವರೊಂದು ಚಾನ್ಸ್ ಕೊಟ್ಟು ಇಳಿತಾರೆ. ನಾವು ಪ್ರತಿ ಸಲ ತಪ್ಪು ಮಾಡ್ತಾ ಇರ್ತೀವಿ, ಒಂದು ನಂಬಿಕೆ ದ್ರೋಹ. ನಾವು ತಪ್ಪು ಮಾಡಿದ್ರು ಓಕೆ ನಂಬ್ತೀವಿ, ಮತ್ತೆ 5 ವರ್ಷದಲ್ಲಿ ಇಳಿಸ್ತೀವಿ ನಾವು. ಬಟ್ ಅವ್ರು ತಪ್ಪು ಮಾಡಂಗಿಲ್ಲ. ಅವರು ತಪ್ಪು ಮಾಡ್ಕೂಡ್ದು, ಅವ್ರಿಗೆ ಆ ಹಕ್ಕಿಲ್ಲ. ಅವ್ರಿಗೆ ನಮಗೆ ಮಾತ್ರ ಹಕ್ಕಿರೋದು. ನಾವು ಕಲಿತಾ ಹೋಗ್ಬೇಕು. ಆದ್ರಿಂದ ಮುಂದಿನ ದಿನಗಳಲ್ಲೂ ಕೂಡ ನಾವು ಹೀಗೆ ಸೇರ್ತಾ ಹೋಗಬೇಕು. ಹೆಂಗೆ ಇರಬೇಕು ಅಂದರೆ, ಒಬ್ಬ ರೈತ ನೋಡಿ, ನಾನು ಬೆಂಗಳೂರು ಪಟ್ಟಣದಲ್ಲಿ ಹೇಳ್ತೀನಿ, ಒಂದು ಅಂದರೆ ಸುಮ್ಮನೆ ಬಂದು ಸೇರೋದಷ್ಟೇ ಅಲ್ಲ, ಒಂದು ರೈತರದೊಂದು ಪ್ರೊಟೆಸ್ಟ್ ನಡೀತಾ ಇದೆ ಅಂದರೆ ನಾವ್ಯಾರು ನೋಡೋದೇ ಇಲ್ಲ ನೋಡಿ. ಯಾರೋ ಪಕ್ಕ ದೇಶದಿಂದ ಬಂದು ಮಾತಾಡೋದ್ರಲ್ಲಿ ಕೂತಿರ್ತೀವಿ ನಾವು. ಬೆಂಗಳೂರು ಪಟ್ಟಣಗಳಲ್ಲಿ ಎಲ್ಲೋ ನಡೀತಾ ಇರುತ್ತೆ, ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಆ ಥರದ ಒಂದು ಪ್ರೊಟೆಸ್ಟ್ ನಡೆದಾಗ ಜನಸಾಮಾನ್ಯರು ಹೋಗಿ ಏನಾಗ್ತದೆ, ನಾವಿದ್ದೀವಿ ನಿಮ್ಮ ಜೊತೆ ಅಂತ ಹೇಳಬೇಕು. ಈ ಮಹಾಪ್ರಭುಗಳು, ಈ ಸರ್ವಾಧಿಕಾರಿಗಳ ಕೆಲಸನೇ ಹಿಂಗೆ. ಅವರು ಗೊತ್ತಿಲ್ಲದೆ ಮಾಡ್ತಿಲ್ಲ, ಬೇಕಂತ ಮಾಡ್ತಿದ್ದಾರೆ ಇದೆಲ್ಲ. ಯಾಕಂದ್ರೆ ಒಂದು ದೇಶದಲ್ಲಿ, ಒಂದು ರಾಜ್ಯದಲ್ಲಿ ಜನಕ್ಕೆ ಮೂರೊತ್ತು ಊಟಕ್ಕೆ ಕಷ್ಟ ಅನ್ನೋ ಕಷ್ಟಕ್ಕೆ ಕರ್ಕೊಂಡು ಬಂದು ಒಂದೊತ್ತು ಊಟ ಸಿಗಲ್ಲ ಅನ್ನೋ ಪರಿಸ್ಥಿತಿಗೆ ತಗೊಂಡು ಬಂದು ಒಂದು ಗುಟಕ್ ನೀರು ಸಿಕ್ಕರೆ ನೀನೇ ದೇವರು ಅನ್ನೋ ಸ್ಥಿತಿ ತರ್ತಾರೆ. ಪ್ರತಿಭಟಿಸಕ್ ವಾಯ್ಸ್ ಇರಬಾರ್ದು ಅವ್ರಿಗೆ, ಮಾತಾಡಬಾರ್ದು, ಮಾತಾಡ್ದವ್ರನ್ನ ಒಳಗಾಕ್ಬೇಕು, ಸರ್ಕಾರಗಳನ್ನು ಉಳಿಸ್ಬೇಕು. ಅದಕ್ಕಷ್ಟು ಕೋಟ್ಯಾಂತರ ರೂಪಾಯಿ ಬೇಕು, ಕೋಟ್ಯಾಂತರ ಆಯುಧಗಳು ಬೇಕು. ಇದನ್ನು ನೀವು ಅರ್ಥ ಮಾಡ್ಕೊಳ್ತಿದ್ರೆ ಈ election ನಲ್ಲಿ ನಿಮಗೊಂದು ಸಿಹಿ ಸುದ್ದಿ, ಸೋಲ್ತಾರೆ.
ಆದರೆ ಅಲ್ಲಿ ನಮ್ಮ ಕೆಲಸ ಮುಗಿಯಲ್ಲ. ಅವನು ಶೇಖರಿಸಿರುವ ಹಣ, ಅವನು ಶೇಖರಿಸಿರುವ ಸಿಸ್ಟಮ್ ಮುಂದೆ ಬಡವರಿಗೆ ಕೆಲಸ ಮಾಡ್ದಂಗೆ ಮಾಡ್ತಾನೆ, ಅದಿನ್ನೂ ಕಂಟಿನ್ಯೂ ಮಾಡ್ತಾ ಹೋಗ್ತಾನೆ. ನಾವು ಇನ್ನು 5 ವರ್ಷಗಳು ಒಗ್ಗಟ್ಟಾಗಿರಬೇಕು. ಇನ್ನು 10 ವರ್ಷಗಳಲ್ಲಿ ಬದಲಾವಣೆಯನ್ನು ನೋಡುವಂಥ ಒಂದು ಕನಸು ಕಾಣಬೇಕು. ನನ್ನಂಥವ್ರಿಗೆಲ್ಲ, ನಮಗೆಲ್ಲ 50 ಮೇಲಾಯಿತು, ಆದರೆ ಇನ್ನೊಂದು 40 ವರ್ಷ ಬದುಕುವ ಯಂಗ್ಸ್ಟರ್ಸ್ಗೋಸ್ಕರ, ಅದಾದ ನಂತರ ಮಕ್ಕಳ ಭವಿಷ್ಯಕ್ಕೆ ಹೋಗಿ ನಾವು ಮಾಡಲೇಬೇಕು. ಯಾಕಂದರೆ ನಾಳೆ ಆ ಮಕ್ಕಳು ತಿರುಗಿ ನೀವೇನು ಮಾಡಿದ್ರಿ ಅಂದರೆ, ಅಟ್ಲೀಸ್ಟ್ ನಾನಂತೂ ಹೇಳ್ತೇನೆ, ನಾನು ಮೌನವಾಗಿರಲಿಲ್ಲ. ಯಾಕೆಂದರೆ ನಾಳೆಯ ಭವಿಷ್ಯ ಇತಿಹಾಸದ ಬಗ್ಗೆ ಬರೆಯುವಾಗ ತಪ್ಪು ಮಾಡಿದವರನ್ನು ಕ್ಷಮಿಸಿದರೂ ಕ್ಷಮಿಸಬಹುದು, ಮೌನವಾಗಿದ್ದವರನ್ನು ಕ್ಷಮಿಸೋದಿಲ್ಲ. ಇದು ನಮ್ಮೆಲ್ಲರ ಜವಾಬ್ದಾರಿಯಾಗಿರಬೇಕು. ನನ್ನೊಬ್ಬನ ಜವಾಬ್ದಾರಿಯಲ್ಲ, ಇದನ್ನು ಆರ್ಗನೈಸ್ ಮಾಡಿದವರ ಜವಾಬ್ದಾರಿಯಲ್ಲ. ಇದನ್ನು ನಿಮ್ಮ ಮನಸ್ಸಿನಲ್ಲಿ ದಿನಕ್ಕೆ 1 ಗಂಟೆ ತಲೆಯಲ್ಲಿ ಇಟ್ಕೋಬೇಕು.